ಹಾಯ್ ಹಲೋ, ನೀವು ನೋಡ್ತಿದ್ರಾ ವ್ಲಾಗಿನ್ MAHADEVA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಈ ಒಂದು ಗಿಡ, ಇದು ಈ ಗಿಡನ ನೀವು ಎಲ್ಲನ ನೋಡಿದ್ದೀರಾ? ಇದನ್ನ ಏನು ಗಿಡ ಅಂತ ಹೇಳ್ತಾರೆ ನೋಡಿ. 1 2 3 4 5 6, 6 ಗಿಡ ಒಂದೇ ತಾವು ಹುಟ್ಟವೆ. ನೋಡ್ತಾ ಇದ್ದೀರಾ, ತೋಟಕ್ಕೆಲ್ಲ ನೀರನ್ನು ಕಟ್ಟವ್ರೆ. ನೀರನ್ನು ಕಟ್ಟಿರೋದ್ರಿಂದ ಅಲ್ಲಲ್ಲೇ ನೀರು ಎಲ್ಲೆಲ್ಲಿ ಹರಿದು ಹೋಗಿದೆಯೋ ಅಲ್ಲೆಲ್ಲ ಹಚ್ಚ ಹಸಿರಿನ ಗಿಡಗಳು ಬೆಳೆದು ನಿಂತಿವೆ. ಈಗ ನಾನು ನಿಮಗೆ ತೋರಿಸಲು ಹೊರಟಿರೋದು ಏನನ್ನಂದರೆ, ಇಲ್ಲಿ ಯಾವ ರೀತಿ ಗೊಬ್ಬರನ ಸ್ವಯಂ ಗೊಬ್ಬರನ ಯಾವ ರೀತಿ ತಯಾರಿಕೆ ಮಾಡ್ತಾರೆ. ತೋಟ ಇಷ್ಟೊಂದು ದೊಡ್ಡ ತೋಟಕ್ಕೆ ಯಾವ ರೀತಿ ಗೊಬ್ಬರನ ಲೋಡ್ ಲೋಡ್ಗಟ್ಟಲೆ ಒಡ್ಸ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಒಂದು ಲೋಡು ಗೊಬ್ಬರ 2,500, 3,000, 4,000 ಆ ಥರ ಇರೋದ್ರಿಂದ ಗೊಬ್ಬರಗಳ್ನ ಒಡ್ಸ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೆ ಈ ತೋಟದಲ್ಲಿರುವಂತಹ ಗಿಡ ಮರ ಎಲೆ ಸೌದೆ ಸೊಪ್ಪು ಇವುಗಳಿಂದ ಎಲೆಗಳನ್ನು ವಿಂಗಡಿಸಿ ಅದಕ್ಕೆ ಈ ರೀತಿ ಒಂದು ತೊಟ್ಟಿ ನೋಡ್ತಾ ಇದ್ದೀರಾ ನಾನು ಹಿಂದೆ, ಈ ರೀತಿಯ ಒಂದು ತೊಟ್ಟಿನ ಕಟ್ಕೊಂಡು ಈ ರೀತಿ ತೊಟ್ಟಿನ ಕಟ್ಬಿಟ್ಟು ಈ ತೊಟ್ಟಿ ಒಳಗಡೆ ಆ ಒಂದು ಮರ ಗಿಡಗಳಲ್ಲಿ ಬಳ್ಳಿಗಳಲ್ಲಿ ಹುಲ್ಲಲ್ಲಿರುವಂತಹ ಒಂದು ಸೊಪ್ಪನ್ನು ವಿಂಗಡಿಸಿ ಅದರಲ್ಲಿ ಆ ಒಂದು ಸೊಪ್ಪನ್ನು ಇದರೊಳಗಡೆ ಹಾಕಿ ಚೆನ್ನಾಗಿ ನೀರು ಬಿಟ್ಟು ಒಂದು ವಾರಕ್ಕೆ ಮಣ್ಣನ್ನು ಹಾಕಿ ಮಣ್ಣು ಸೊಪ್ಪು ಎರಡು ಮಿಕ್ಸ್ ಆಗೋ ಥರ ನೀರನ್ನು ಬಿಟ್ಟ ಆದಮೇಲೆ ಇದು 6 ತಿಂಗಳು ವರ್ಷ ಈ ರೀತಿ ಬಿಟ್ಬಿಡ್ತಾರೆ. ಈ ರೀತಿ ಬಿಟ್ಬಿಟ್ಟು ಆದಮೇಲೆ ಇದು ಮಣ್ಣು ಜೊತೆ ಎಲೆ ಸೇರಿ ಎಲೆ ಹುಲ್ಲು ಎಲ್ಲ ಮಿಕ್ಸ್ ಆಗಿ ಇದೊಂದು ರೀತಿಯ ಗೊಬ್ಬರ ಆಗಿ ತಯಾರಾಯ್ತದೆ. ನೋಡ್ತಾ ಇದ್ದೀರಾ ಗೊಬ್ಬರನ ಯಾವ ರೀತಿ ತಯಾರು ಮಾಡೋಕ್ಕೆ ಅಂತ ಮಾಡಿರುವ ಈ ಒಂದು ತೊಟ್ಟಿ. ಮತ್ತು ಇದರಲ್ಲಿ ನೋಡ್ತಾ ಇರ್ಬಿದ್ರ ಎಲೆಗಳಿದೆ, ಎಲೆ ಮಣ್ಣು ಎಲ್ಲವನ್ನು ಇದರಲ್ಲಿ ಹಾಕಿ ಬಿಟ್ಬಿಡ್ತಾರೆ. ಇದೊಂದು 6 ತಿಂಗಳು ವರ್ಷ ಆದಮೇಲೆ ಚೆನ್ನಾಗಿ ಗೊಬ್ಬರ ಆಯ್ತದೆ. ಆ ಗೊಬ್ಬರ ಆದಮೇಲೆ ಏನು ಮಾಡ್ತಾರೆ ಅಂದರೆ, ಈ ರೀತಿ ಪಾತಿಗಳಿರ್ತದಲ್ಲ ನೋಡ್ತಾ ಇದ್ದೀರಾ, ಈ ರೀತಿ ಪಾತಿಗಳಿಗೆ ಪಾತಿ ಮಾಡಿ ಅಲ್ಲಲ್ಲಿ ಅಲ್ಲಲ್ಲಿ ಎಷ್ಟೆಷ್ಟು ಒಂದೊಂದು ಮರಗಳಿಗೆ ಎಷ್ಟು ಬೇಕು ಅಂತ ಅಲ್ಲೇ ಗೊಬ್ಬರನ ಬಾಣಲಿಗಳಲ್ಲಿ ಹಾಕಿ ಮರಗಳಿಗೆ ಗೊಬ್ಬರನ ಹಾಕ್ತಾರೆ. ಆವಾಗ ಈ ಒಂದು ಮರಗಳು ಏನಿದೆ ಒಂದು ಒಳ್ಳೆ ಹಚ್ಚು ಹಸಿರಿಂದ ಒಳ್ಳೆ ಫಲವತ್ತಾದ ಫಸಲನ್ನು ಈ ತೆಂಗಿನ ಮರ, ಅಡಿಕೆ ಮರ, ಈ ಸಪೋಟ ಗಿಡ, ಬೇರೆ ಬೇರೆ ಹಲಸಿನ ಮರ, ಈ ಮರಗಳೆಲ್ಲ ಒಂದು ಒಳ್ಳೆಯ ಫಲವತ್ತತೆಯನ್ನು, ಒಂದು ಒಳ್ಳೆಯ ಫಸಲನ್ನು ನೀಡ್ತಾ ಇರೋದೆ. ನೋಡ್ತಾ ಇದ್ದೀರಾ, ನನ್ನ ಮೇಲೆ ನನ್ನ ಪಕ್ಕದಲ್ಲಿ ಇದೆ ಒಂದು ಸಪೋಟ ಮರ. ಈ ಒಂದು ಸಪೋಟ ಮರದಲ್ಲಿ ಈಗ ಚಿಗುರಿಡಿದು ಹೂವು ಪೀಚುಗಳನ್ನ ಬಿಡ್ತಾ ಇದೆ. ಇನ್ನೂ ಒಂದು ಕೆಲವೊಂದು ಮರದಲ್ಲಿ ಇನ್ನು ಹಳೆ ಕಾಯಿ ಹಾಗೆ ಇದೆ. ಚಿಗುರಿ ಹೂವು ಬಿಟ್ಟು ಮತ್ತೆ ಮತ್ತೆ ಒಳ್ಳೆ ಫಸಲು ಬಿಡುವಂತಹ ಈ ಒಂದು ಸಪೋಟ ಮರಗಳು ನೋಡ್ತಾ ಇದ್ದೀರಾ. ಕೆಂಚ್ಕ ಬಂದು ಕ್ಯಾಮ್ರಾ ಹತ್ಬಿಟ್ಟಿದೆ, ಏನು ಸುತ್ತಾಡ್ತಾ ಇದ್ದೆ ಇವಾಗ ಜಾಗ ಇಲ್ದಿರ. ಇದು ಈಗ ನೋಡ್ತಾ ಇದ್ದೀರಲ್ಲ, ಇದು ಕರಿಬೇವಿನ ಗಿಡ. ಇದು ನೋಡ್ತಾ ಇದ್ದೀರಾ, ಕರಿಬೇವಿನ ಇದು ಕರಿಬೇವಿನ ಗಿಡ. ಇದು ಎಷ್ಟು ಘಮ್ ಅಂತದೆ. ಈ ಒಂದು ಗಿಡದ ಹತ್ರ ಬಂದರೆ ಒಂದು ಕರಿಬೇವಿನ ಎಲೆಯ ಗಮ್ಲ ಘಮ್ ಅಂತದೆ ಸ್ಮೆಲ್ಲು. ಹೋಗಿ ಒಂದು ಕರಿಬೇವಿನ ಸ್ಮೆಲ್ಲು ಗಮ್ ಅಂತ ಬರ್ತದೆ. ಒಂದು ಕರಿಬೇವಿನ ಮರದ ಬೀಜನ ನೋಡ್ತಾ ಇರ್ಬೋದು, ಕಾಯಿನ ನೋಡ್ತಾ ಇರ್ಬೋದು. ಇದು ಕರಿಬೇವಿನ ಮರದ ಕಾಯಿ ಈ ರೀತಿ ಇರ್ತದೆ. ಎಲೆ ಇದು ಈ ಒಂದು ಪಕ್ಕದಲ್ಲಿ ಬಲ್ತಿದೆಯಲ್ಲ, ಈ ಒಂದು ಎಲೆಗಳನ್ನ ಸಾರಿಗೆ ಹಾಕಿ ತಿನ್ನೋದ್ರಿಂದ ಒಂದು ಘಮ್ಮನೆ ಒಂದು ಸ್ಮೆಲ್ಲು ಬರ್ತದೆ. ಈ ಒಂದು ತೋಟದಲ್ಲಿ ಒಟ್ಟಾಗಿ 3 ಕರಿಬೇವಿನ ಗಿಡ ಇದೆ. 1, 2, 3 ಕರಿಬೇವಿನ ಗಿಡ ಅಲ್ಲ. ಉಗಾದಿ ಹಬ್ಬ ಬರೋ ಅಷ್ಟೊತ್ತಿಗೆ ನೋಡ್ತಾ ಇದ್ದೀರಾ, ಇಷ್ಟು ಚೆನ್ನಾಗಿ ಚಿಗುರಿರುವ ಮಾವಿನ ಎಲೆ, ಮಾವಿನ ಮರ. ಈ ಒಂದು ಮಾವಿನ ಗಿಡದಲ್ಲಿ ನೋಡ್ತಾ ಇರ್ಬೋದು, ಒಂದು ತೋಟಗಳಲ್ಲಿ ಒಂದು ಹಸಿರು ಇರುವಂಥ ಜಾಗಗಳಲ್ಲಿ ಇರುವಂತಹ ಕೆಂಜಿಗ ನೋಡ್ತಾ ಇದ್ದೀರಾ, ಯಾವ ರೀತಿ ಈ ಒಂದು ಕೆಂಜಿಗ ಬಂದು ನನ್ನ ಕಚ್ತಾ ಇದೆ ಅಂತ ನೋಡಿ, ಕೈಯಲ್ಲೆಲ್ಲ ಹರ್ಕೊ ಹೋಯ್ತಾ ಇದೆ. ಇದೊಂದು ಕಚ್ಚಲ್ಲ, ಇದೊಂದು ಇದನ್ನ ಸ್ಪ್ರೇ ಮಾಡ್ತದೆ, ಒಂದು ಆಸಿಡ್ನ ಸ್ಪ್ರೇ ಮಾಡ್ತದೆ. ಆ ಒಂದು ಆಸಿಡ್ ಸ್ಪ್ರೇ ಮಾಡೋದು ಉರಿತದೆ ಅಂದರೆ ಒಂದು ನಿಜವಾಗ್ಲೂ ಕಚ್ಚಿಬಿಟ್ಟಿರೋದಕ್ಕೆ ಈ ಥರ ಉರಿತದೇನೋ ಅನ್ಬೇಕು. ಆ ರೀತಿ ಇದು ಸ್ಪ್ರೇ ಮಾಡಿದಾಗ ಇದರ ಒಂದು ಆಸಿಡು ಅಷ್ಟೊಂದು ಸ್ಟ್ರಾಂಗಾಗಿರ್ತದೆ. ನೆಕ್ಸ್ಟು ನಾವು ಈಗ ನೋಡೋಕೆ ಹೊರಟಿರೋದು ಏನಂದರೆ ಸಪೋಟ ಕಾಯಿ, ಒಂದು ನಾಟಿ ಸಪೋಟ ಕಾಯಿ. ಬಹು ಟೇಸ್ಟು, ಒಂದು ಸಿಹಿ ಸಿಹಿಯಾದ ಟೇಸ್ಟನ್ನು ಈ ಒಂದು ಸಪೋಟ ಇರ್ತದೆ. ಯಾಕಂದರೆ ಇದು ಫಾರಮ್ ಅಲ್ಲ, ಇದು ನಾಟಿ ಸಪೋಟ ಕಾಯಿ. ಇದಿಷ್ಟು ಈ ವಿಡಿಯೋದಲ್ಲಿರೋ ಮಾಹಿತಿ. ನೋಡ್ತಾ ಇದ್ದೀರಾ ಈ ಒಂದು ಸುತ್ತಮುತ್ತ ಇರುವ ತೋಟ. ಈ ಒಂದು ತೋಟದಲ್ಲಿ ಬಂದು ಗಿಡ ಮರಗಳ ಬಗ್ಗೆ ಒಂದು ಕೆಲವೊಂದು ಕರಿಬೇವಿನ ಗಿಡ, ಸಪೋಟ ಗಿಡ, ಮತ್ತು ಅಲ್ಲಿ ಗೊಬ್ಬರನ ಯಾವ ರೀತಿ ಸ್ವಂತ ತೋಟದಲ್ಲಿ ಸಿಗುವಂತಹ ಎಲೆ ಗಿಡ ಮಣ್ಣಿನಿಂದ ತಯಾರು ಮಾಡ್ಕೋತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. Take care, tata, bye bye.